ಎಲ್ಲ ಸಮಾಜದವ್ರನ್ನ ಕರೆಸ್ತಾ ಇದ್ದೀವಿ, ಮಾತನಾಡ್ತಾ ಇದ್ದೀವಿ. ಎಲ್ಲ OBC ಸಮಾಜಗಳನ್ನ ಕರೆಸಿದ್ದೀವಿ, SC ಸಮಾಜ, ST ಸಮಾಜ, ವೀರಶೈವ ಸಮಾಜ, ಮರಾಠ ಸಮಾಜ, ಎಲ್ಲ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷ ನಮ್ಮ ಸಮಾಜದ ಮುಖಂಡರುಗಳನ್ನ ಕರೆಸಿ ಯಾವ ರೀತಿ ಚುನಾವಣೆ ಎದುರಿಸಬೇಕಂತೇಳಿ ಎಲ್ಲರ ಜೊತೆ ಅವರೊಂದು ಸಜೆಷನ್ಗಳನ್ನ ತೊಗೊಂಡು ಮುಂದೆ ಬರ್ತಕ್ಕಂಥಗಳಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆಸ್ತಾ ಇದ್ದೀವಿ. ಅಲ್ರಿ, ಅದೇ ಮತ್ತು ಜೋಶಿಯವರು ಪ್ರಧಾನಮಂತ್ರಿಯವರು ಏನು ಮಾಡಿದ್ರು ಅಂತ ಗುರ್ತಿದ್ರೆ ಇಷ್ಟ್ಯಾಕೆ ಪಬ್ಲಿಸಿಟಿ ತೊಗೋಬೇಕು? TV off ಮಾಡೋಕೆ ಹೇಳ್ರಲ್ಲ, ಮತ್ತೆ TV off ಮಾಡಿ ಒಂದೇ ಸರಿ ಒಂದು ದಿವಸ ಈ ದೇಶಕ್ಕೆ ಮಾತಾಡ್ಬಿಟ್ರೆ ಆಯ್ತಲ್ಲ. ದಿನ ಬೆಳಗ್ಗಿದ್ರೆ ಇಷ್ಟ್ಯಾಕೆ TV ಪ್ರಚಾರ ತಗೋಬೇಕು? ಇದೇ ಚಾಲೆಂಜ್ ಇದೆ ನಮಗೆ. ಏನೋ ಪ್ರಹ್ಲಾದ್ ಜೋಶಿ ಅವ್ರು ಏನು ಹೇಳ್ತಾ ಇದ್ದಾರೆ, ಚರ್ಚೆಗೂ ಬರಲಿಲ್ಲ, ಕೇಳಿದ ಪ್ರಶ್ನೆಗೆ ಉತ್ತರನೂ ಕೊಡಲಿಲ್ಲ, ನಮ್ಮ ಮೇಲೆ ಸುಳ್ಳು ಹೇಳೋದಕ್ಕಿಂತ ಜಾಸ್ತಿ ಯಾಕೆ ಮತ್ತೆ ಇಷ್ಟ್ಯಾಕೆ ಪ್ರಚಾರ ಬೇಕಂತ ಪ್ರಧಾನಮಂತ್ರಿ ಅವರಿಗೆ? ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಬಿಡ್ರಿ, ಮನೆಗಿರಲ್ಲ. ಮತ್ತೆ ಮನೆಗಿದ್ದು ಓಟ್ ಕೇಳ್ಬೋದಲ್ಲ, 4 ಲಕ್ಷ ಓಟ್ನ ಗೆಲ್ತೀವಿ ಅಂತ ಹೇಳಿಲ್ಲ ಅವರು. ಯಾರು ಹೇಳಿದ್ದು? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೆಲಸ ಮಾಡಿ, ಹಂಗಾಗಿ ಮೋದಿ ಸಾಹೇಬ್ರೆಲ್ಲ ಮನೆ ಮನೆಗೆ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತೆ ಮನೆಗೆ ಕುತ್ಕೊಂಡು ಓಟ್ ಕೇಳ್ಬೇಕು. ಇಷ್ಟ್ಯಾಕೆ ಪಬ್ಲಿಸಿಟಿ ಮಾಡ್ಕೊಂತಿರ್ಬೇಕು ದಿನ ಬೆಳಗ್ಗೆ ಇದ್ರೆ? 10-10 ನಿಮಿಷಕ್ಕೆ ಒಂದೊಂದು ಆ್ಯಡ್ಗಳು, ಯಾವುದು ಟಿವಿನಾಗ ನೋಡಿದ್ರೆ ಅವ್ರದ್ದೇ ಆ್ಯಡು, ಯಾವುದು ಪೇಪರ್ ನೋಡಿದ್ರೆ ಅವ್ರದ್ದೇ ಆ್ಯಡು, ಅದ್ರಲ್ಲಿ ಮತ್ತೆ ಸುಳ್ಳು ಇರ್ತಕ್ಕಂಥ ಆ್ಯಡ್ಗಳು, ಸುಳ್ಳು ಅಂಕಿಅಂಶಗಳು ಹೇಳ್ತಕ್ಕಂಥದ್ದು ಎಷ್ಟು ದಿವಸ ನಡೆಸ್ತಾರೆ ಹೇಳ್ರಿ. ಮತ್ತೆ ಅಷ್ಟಿದ್ರೆ ಬಿಡ್ರಿ, ಮತ್ತೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ, ಮತ್ತೆ ಕೇಳಬಾರ್ದಲ್ಲ ಓಟ್ ಬಂದು, ಇಷ್ಟ್ಯಾಕೆ ಕೇಳ್ಬೇಕು ಮತ್ತೆ? ಅಲ್ರಿ, ಅದು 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 ಇಂಪಾರ್ಟೆಂಟ್. ಈಗ ಕಳೆದ 10 ವರ್ಷ ಆಗೈತೆ ಏನು ಹೇಳ್ರಿ, ಲೋಕಸಭೆ ಚುನಾವಣೆ ಆದ್ಮೇಲೆ ಏನಾಗುತ್ತೆ ಅದೆಲ್ಲ ಬೇಡ, 10 ವರ್ಷ ಏನು ಮಾಡಿರಿ ಹೇಳ್ರಿ. ನಾವೇನು ಬೇಸಿಕ್ ರೇಟನ್ನು ಕೇಳ್ತಾ ಇದ್ದೀವಿ, ಮೂಲಭೂತ ಸೌಕರ್ಯಗಳು ಈ ದೇಶದ ಜನಕ್ಕೆ ಏನು ಮಾಡಿದಿರಿ, ಎಷ್ಟು ಮನೆಗಳು ಕಟ್ಟಿ, ಆ ಮನೆಗಳು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮರವರು ಪಾರ್ಲಿಮೆಂಟ್ನಲ್ಲಿ 3 ಕೋಟಿ ಅಂತ ಹೇಳ್ತಾರೆ, ತಕ್ಷಣ ಎರಡನೇ ದಿವಸ ಪ್ರಧಾನಮಂತ್ರಿಯವರು 4 ಕೋಟಿ ಅಂತ ಹೇಳ್ತಾರೆ, ಒಂದೇ ದಿನಕ್ಕೆ, ಒಂದೇ ದಿನಕ್ಕೆ. ಸೊ ಈ ಥರ ಸುಳ್ಳು ಹೇಳಿ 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 ಜನಕ್ಕೆ ಈಗ ಬರಲ್ಲ, ನೀವು ಹಳ್ಳಿಗಳಿಗೆ ಬರಲ್ಲ, ಪ್ರಧಾನಮಂತ್ರಿ ಮನೆಗಳು ಎಷ್ಟು ಬಂದಾವ ನೋಡಿ ಬರಲ್ಲ. ಈಗ ನೀವು ಇಲ್ಲಿದ್ರೆ ತಾನೇ ಪ್ರಶ್ನೆಯವರು ಜೋಶಿ ಅವ್ರಿಗೆ ಕೇಳ್ರಿ, ಬಂದು ತೋರಿಸ್ರಿ. ಪ್ರಧಾನಮಂತ್ರಿ ಅವ್ರ ಮನೆಗಳು ಎಲ್ಲೆಲ್ಲಿ ಬಂದಾವ, ಯಾವ ಹಳ್ಳಿಗಳಿಗೆ ಬಂದಾವ ತೋರಿಸ್ಬೇಕಲ್ಲ, ಯಾಕೆ ತೋರಿಸ್ಬಾರ್ದು? ಬಂದು ತೋರಿಸ್ಬೇಕಲ್ವಾ, ಯಾಕೆ ತೋರಿಸ್ಬಾರ್ದು ಮತ್ತೆ? ರೀ ಅವ್ರು ರೀ 2G scam 3G scam ಮಾಡಕ್ಕೆ ಅವ್ರಿಗೆ ಏನಂದ್ರಿ, ಅವ್ರಿಗೇನೋ ನೈತಿಕತೆ ಏನ್ರಿ? ಬದಲು ಈ ದೇಶದಲ್ಲಿ ಏನು ಈ PM relief fund ತೊಗೊಂಡಿದ್ದಾರೆ ದುಡ್ಡು, ಆ ದುಡ್ಡನ್ನ ಮಾಹಿತಿ ಕೂಡ ಕೇಳಿ, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡಿ ಕೇಳ್ರಿ, ಕೋಲ್ ಸ್ಕ್ಯಾಮ್ ಬಗ್ಗೆ ಮಾತನಾಡಿ ಕೇಳ್ರಿ. ಅದಾನಿ ಪೋರ್ಟ್ನಲ್ಲಿ ಒಂದೇ ದಿನದಲ್ಲಿ ಸುಮಾರು 32,000 ಕೋಟಿ ದೇಶದ ಡ್ರಗ್ಸ್ ಸಿಕ್ಕಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತನಾಡಿ ಕೇಳಿದ್ರ ಬಗ್ಗೆ. ಸುಮ್ಮನೆ ರಾಹುಲ್ ಗಾಂಧಿ ಬಗ್ಗೆ ಮಾತನಾಡಿದೆ, ಸೋನಿಯಾ ಗಾಂಧಿ ಬಗ್ಗೆ ಮಾತನಾಡಿದೆ, 10 ವರ್ಷದಲ್ಲಿ ನಾವು ಅಧಿಕಾರದಲ್ಲಿಲ್ಲ, ಎಲ್ಲ ಎನ್ಕ್ವೈರಿ ಮಾಡ್ಬೋದಾಗಿತ್ತಲ್ಲ. ಎನ್ಕ್ವೈರಿ ಮಾಡಕ್ಕೆ ಏನಾಗಿತ್ತು ಅವ್ರ ಕೈಲಿ? 25 ಜನಕ್ಕೆ ED ಇರ್ತಕ್ಕಂಥವ್ರಿಗೆ, CBI ಇರ್ತಕ್ಕಂಥವ್ರಿಗೆ ಪಾರ್ಟಿನ ಕರ್ಕೊಂಡಿದ್ದಾರೆ, 23 ಜನ ಕರ್ಕೊಂಡಿದ್ದಾರೆ. ಸುಮ್ಮನೆ ಯಾಕೆ ಮಾತನಾಡ್ತಾರೆ ಸಾಕು ಹೇಳ್ರಿ. ನೋಡ್ರಿ, ರಾಹುಲ್ ಗಾಂಧಿ ವಿರುದ್ಧ ಸೋನಿಯಾ ಗಾಂಧಿ ವಿರುದ್ಧ ಮಾತನಾಡೋ ಜೋಶಿ ಸಾಹೇಬ್ರು ನಿಂದ್ರಸಕ್ಕೆ ಹೇಳ್ರಿ. ಏನೇನೋ ಇದ್ರೆ 10 ವರ್ಷದಲ್ಲಿ ಏನು ಮಾಡಿದ್ರೆ ಹೇಳಕ್ಕೆ ಹೇಳ್ರಿ ಸಾಕು, ಇವೆಲ್ಲ ಸುಳ್ಳು ಹೇಳಕ್ಕೆ ನಿಂದ್ರಸಕ್ಕೆ ಹೇಳ್ರಿ ಅವ್ರಿಗೆ. ಯಾರು ಮಾಡಿದಾರೆ, ಏನು ಅನೇಕ ಏನು ಮಾಡಿದಾರಂತೆ?
ತೊಂದರೆ ಕೊಡ್ತಾ ಇದಾರೆ ಪ್ರಚಾರ ಮಾಡಕ್ ಬಿಡ್ತಾ ಇಲ್ಲ.
ಏನ್ ಅನರ್ಥ ಆಗುತ್ತೆ ಅಂದ್ರೆ ಅಲ್ರಿ, CBI ED ಎಲ್ಲ ದಿನಾ ಬೆಳಗ್ಗೆ ಅದೇ ಕೆಲಸ ಮಾಡ್ತಾವಲ್ರಿ. ಈ ದೇಶದಾಗ ಏನ್ ಕೆಲಸ ಮಾಡ್ಯಾರ? CBI, FEMA, FERA, ED ಬಿಟ್ರೆ ಇನ್ನೇನ್ ಕೆಲಸ ಮಾಡ್ಯಾರ 10 ವರ್ಷದಾಗ? 25 ವರ್ಷದ ಮನೆ, 25 ವರ್ಷ, 25 ಪೊಲಿಟಿಷಿಯನ್ಸ್ ಮೇಲೆ ರೇಡ್ ಹೊಡಿತಾರೆ ಮನೆಗಳು. ಆದ್ರೆ 23 ಜನ ಬಿಜೆಪಿಗೆ ಅದಾರ ಅಂದ್ರೆ ಅರ್ಥ ಏನು? ಇದ್ರ ಬಗ್ಗೆ ಚರ್ಚೆ ಮಾಡಿ ಕೇಳ್ರಿ, ಸುಮ್ಮನೆ ಸಾಕು ಕೇಳ್ರಿ. ಸುಳ್ಳು ಹೇಳೋದು ಪ್ರಹ್ಲಾದ್ ಜೋಶಿ ಅವ್ರದ್ದು, ಬಿಜೆಪಿ ಅವ್ರದ್ದು ಇದೊಂದು ಬೈಪಾಟ್ ಆಗ್ಬಿಟ್ಟಿದೆ. ಸುಳ್ಳನ್ನ 10 ಸಲ ಹೇಳಿ ಜನಕ್ಕೆ ನಿಜ ಮಾಡ್ತಕ್ಕಂಥದ್ದು ಬಿಟ್ರೆ ಇನ್ನೇನಿಲ್ಲ. ಕೋವಿಡ್ ವಿಷಯದಲ್ಲಿ ಎಲ್ಲ ಮಾತಾಡ್ತಿದ್ದೆ. ಕೋವಿಡ್ ಸಂದರ್ಭದಲ್ಲಿ ಜನ ಸತ್ತಿದ್ದಾರೆ ಗೊತ್ತಿದೆ ನಿಮಗೆ? ದೇಶದಲ್ಲಿ 45 ಲಕ್ಷ ಜನ ಜೀವ ಕಳ್ಕೊಂಡಿದ್ದಾರೆ. ಯಾರಿಗೆ ಹೋಗಿದೆ ಪರಿಹಾರ? ಪರಿಹಾರ ಯಾರಿಗೇನು ಹೋಗಿದೆ ಈ ದೇಶದಲ್ಲಿ? ಸುಮ್ಮನೆ ಮಾತಾಡೋದು. ನಾನು ಬೇರೆ ದೇಶಕ್ಕೆ ಹೋಗ್ಬಿಟ್ಟಿದ್ದೆ, ಅಲ್ಲಿ ಕೇಳಿದೆ ಅಂತೆ ಕೋವಿಡ್ನ ನೀವು ಹೆಂಗ್ ನಿರ್ವಹಣೆ ಮಾಡಿದ್ರಿ, ಅದು ಇದು ಹೊಸದಾಗಿದೆ, ಇದು ನರೇಂದ್ರ ಮೋದಿ ಅವ್ರ ಭಾರತ ಅಂತೆ. ನರೇಂದ್ರ ಮೋದಿ ಅವ್ರ ಭಾರತದಲ್ಲಿ 45 ಲಕ್ಷ ತೀರ್ಕೊಂಡು ಹೋದ್ರು. ಗ್ಯಾಸ್ ಇರಲಿಲ್ಲ, ವೆಂಟಿಲೇಟರ್ ಇರಲಿಲ್ಲ, ಡ್ರಗ್ಸ್ ಸಿಗ್ಲಿಲ್ಲ, ಕಾಮನ್ ಡ್ರಗ್ಸ್ ಸಿಗ್ಲಿಲ್ಲ. ಅವ್ನು ಡ್ರಗ್ ಮಾಡಿದವನು ಪುಣ್ಯಾತ್ಮ ಇವ್ರಿಗೆ ದುಡ್ಡು ಕೊಟ್ಟಿದ್ದಾನೆ. ಯಾರು ವ್ಯಾಕ್ಸಿನ್ ಕೊಟ್ಟಿದ್ದಾನ? ಯಾರು ವ್ಯಾಕ್ಸಿನ್ ಕೊಟ್ಟಿದವನು? ಪೂನಾವಾಲ ಇವ್ರಿಗೆ ದುಡ್ಡು ಕೊಟ್ಟು ಹೋಗಿದ್ದಾನೆ ಅವನು. ಇವೆಲ್ಲ ನೂರದ ಚರ್ಚೆ ಮಾಡೋಕ್ಕೆ ಸುಮ್ಮನೆ ನೋಡ್ರಿ, ಚುನಾವಣೆ ಬಂದಿದೆ, ಸುಳ್ಳು ಹೇಳೋದು ಬಿಟ್ಟು 10 ವರ್ಷ ಏನು ಮಾಡ್ರಿ ಕೆಲಸ ಕೇಳಿ ಓಟ್ ಕೇಳಕ್ಕೆ ಹೇಳ್ರಿ.